ಬಿಡುಗಡೆಯ ಆಶಯದೊಂದಿಗೆ ಜನವರಿ 14ರಿಂದ 19ರವರೆಗೆ ಬಹುರೂಪಿ ನಾಟಕೋತ್ಸವ ನಡೆಯಿತು. ನಾಟಕಗಳು, ಚಲನಚಿತ್ರೋತ್ಸವ, ಡಾಕ್ಯುಮೆಂಟರಿ, ಮಕ್ಕಳ ಬಹುರೂಪಿ, ಜನಪದ ಸಂಭ್ರಮ, ಬೀದಿ ನಾಟಕಗಳು, ರಾಷ್ಟ್ರೀಯ ವಿಚಾರ ಸಂಕಿರಣ ಹೀಗೆ ಹತ್ತಾರು ಕಾರ್ಯಕ್ರಮಗಳು ಸಭಿಕರಲ್ಲಿ ಜ್ಞಾನದ ಜೊತೆ ಮನೋರಂಜನೆ ನೀಡಿದವು. ಬಹುಜನ ಸಂಸ್ಕೃತಿಯ ಬಹುತ್ವದ ನೆಲೆಗಳು ಗೋಷ್ಠಿಯ ಅಧ್ಯಕ್ಷತೆ ವಹಿಸಿದ್ದ ಬಂಜಗೆರೆ ಜಯಪ್ರಕಾಶ್ ರವರು ಬಹುಜನ ಸಂಸ್ಕೃತಿಯ ಕುರಿತು ಮಾತನಾಡಿದರು.
ಯಾಕೆ ನಾವು ಬಹುತ್ವದ ನೆಲೆಗಳ ನಿರಾಕರಣೆಯನ್ನು ವಿರೋಧಿಸ್ತಿದ್ದೀವಿ ಅನ್ನೋದ್ರ ಬಗ್ಗೆ ನಮಗೊಂದು ಸ್ಪಷ್ಟತೆ ಇದ್ದರೆ ಬಹಳ ಒಳ್ಳೆಯದು. ಅದು ಮಾತ್ರ ನಾವು ಗಟ್ಟಿಯಾಗಿ ಆಲೋಚನೆ ಮಾಡಬೇಕಾಗಿರುವಂತಹ ವಿಷಯ. ಯಾಕಂದರೆ ಬಹುತ್ವದ ನೆಲೆಗಳು ಅನ್ನುವಂಥದ್ದು ನಮ್ಮ ಸಂಸ್ಕೃತಿಯ ಒಂದು ಭಾಗ. ಭಾರತದ ಯಾವ ಸಂಸ್ಕೃತಿಯು ಯಾವಾಗಲೂ ಕೂಡ ಒಂದೇ ರೂಪದಲ್ಲಿ ಇತ್ತು ಅಂತಿಲ್ಲ. ಕೆಲವು ತೋರಿಕೆಯ ಏಕರೂಪೀಕರಣಗಳು ಯಾವಾಗಲೂ ಇತ್ತು. ಆದರೆ ಅದನ್ನು ಬಹಳ ಅನೈಸರ್ಗಿಕವಾಗಿ ಯಾವುದೋ ನೀತಿಶಾಸ್ತ್ರದ ಆಧಾರದಲ್ಲಿ ಅದನ್ನು ಏಕರೂಪೀಕರಣಗೊಳಿಸೋದಿಕ್ಕೆ, ಅಂದರೆ ಉಳಿದ ಸಂಸ್ಕೃತಿಗಳ ನೆಲೆಗಳನ್ನು ಅಮಾನ್ಯೀಕರಿಸುವುದಕ್ಕೆ ಒಂದು ಪ್ರಯತ್ನ ನಡೀತಾ ಇತ್ತು. ಅದರ ವಿರುದ್ಧ ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಮತ್ತು ಸಂಸ್ಕೃತಿಯನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಅದು ಯಾವಾಗಲೂ ಬಹುತ್ವದ ನೆಲೆಗಳಲ್ಲೇ ಇರುತ್ತೆ. ಭಾರತದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಲ್ಲೂ ಕೂಡ. ಇಸ್ಲಾಂ ಬಗ್ಗೆ ನಾವು ಹೇಳಬೇಕು ಅಂತ ಹೇಳಿದರೆ ಇಸ್ಲಾಂನ ಭಾಳ ಸಲ ಒಂದೇ ರೂಪದ ಸಂಸ್ಕೃತಿ ಅಂತ ಮಾತಾಡೋದು ನಾವು ಗಮನಿಸಿದ್ದೀವಿ. ಅದು ಪ್ರಪಂಚದ ಭಾಳ ಕಡೆ ಬಹಳ ಭಿನ್ನ ಭಿನ್ನವಾಗಿದೆ. ಕ್ರೈಸ್ತ ಸಂಸ್ಕೃತಿ ಕೂಡ ಅಷ್ಟು ಸಂಘಟಿತವಾದ ಧರ್ಮ, ಅದಕ್ಕೆ ಒಂದು ಏನು ಸಾಂಸ್ಥಿಕವಾಗಿರುವ ಒಂದು ಸ್ವರೂಪ ಇದೆ ಅಂದಾಗಲೂ ಕೂಡ ಅದರಲ್ಲಿ ಬಹಳ ಭಿನ್ನವಾಗಿರುವಂತಹ ಆಚರಣೆಗಳು, ಪದ್ಧತಿಗಳು ಇದೆ. ಭಾರತದಲ್ಲಿ ಮಾತ್ರ ಕೆಲವು ಧರ್ಮಶಾಸ್ತ್ರಗಳ ಅನುಸಾರವಾಗಿ ಕೆಲವು ಜಾತಿಗಳ ಪದ್ಧತಿಗಳನ್ನು ಶ್ರೇಷ್ಠ ಅಂತ ಸುಳ್ಳಾಗಿ ಹೇಳಲಾಗುತ್ತೆ. ಅದನ್ನು ನಾವು ಗಮನಿಸಬೇಕಾಗಿರುವಂಥದ್ದು. ಇವ್ರು ಹೇಳ್ತಾ ಇರುವಂತಹ ನೀತಿಶಾಸ್ತ್ರ, ಇವ್ರು ಹೇಳ್ತಾ ಇರುವಂತಹ ಪದ್ಧತಿಗಳು ವಾಸ್ತವಿಕವಾದವುಗಳಲ್ಲ. ಅವರಿಗೆ ಯಾವ ಆಧಾರದಲ್ಲಿ ಅದನ್ನು ಹೇಳ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಈಗ ಮನುಧರ್ಮಶಾಸ್ತ್ರವನ್ನು ಪ್ರತಿಪಾದನೆ ಮಾಡ್ತಾ ಇದ್ದೀವಿ, ಅದೇ ನಮ್ಮ ಸಂವಿಧಾನ ಆಗಬೇಕು ಅಂತ ಕೆಲವರು ಹೇಳ್ತಾರೆ, ವಾದ ಮಾಡ್ತಾರೆ. ಮನುಧರ್ಮಶಾಸ್ತ್ರದಲ್ಲಾದರೂ ಕೂಡ ಆಹಾರದ ಬಗ್ಗೆ ಒಂದೇ ನಿಲುವಿದೆಯಾ? ಎಷ್ಟು ಸಲ ಅದು ಬದಲಾಗಿದೆ? ಮನುಧರ್ಮಶಾಸ್ತ್ರದಲ್ಲಿ ಸಸ್ಯಾಹಾರವನ್ನು ಮಾತ್ರ ಮಾಡಬೇಕು, ಅದು ಮಾತ್ರ ಶ್ರೇಷ್ಠವಾದದ್ದು ಮನುಕುಲಕ್ಕೆ ಅಂತ ಏನು ಪ್ರತಿಪಾದನೆ ಮಾಡಿಲ್ಲ. ಒಂಟೆ, ನಾಯಿ ಮತ್ತು ಹಾವು ಮಾಂಸವನ್ನು ತಿನ್ನಬಾರದು ಅಂತ ಹೇಳಿದೆ. ಅಂದರೆ ದನವನ್ನು ತಿನ್ನಬಾರದು ಅಂತ ಕೂಡ ಅಲ್ಲಿ ಹೇಳಿಲ್ಲ ಕೆಟಗರಿಕಲಿ. ಅಂದರೆ ದನವನ್ನು ಕೂಡ ತಿನ್ನಬಹುದು. ಪಾಪ ಮನುವಿಗೆ ಕಷ್ಟ ಎಲ್ಲರದ್ದು ಗೊತ್ತಿದೆ, ಮನುಷ್ಯರದ್ದು. ಆದ್ದರಿಂದ ಅವನು ಹೇಳಿದ ನಾಯಿನೂ ತಿನ್ನಬಹುದು ಆಪದ್ಧರ್ಮವಾಗಿ ಅಂತ. ತೀರ ಹಸಿವೆ ಆಗೋದ್ರೆ ಮನುಷ್ಯ ಪ್ರಾಣ ಭಾಳ ದೊಡ್ಡದಾದ್ರಿಂದ ಅವನು ಉಳ್ಕೊಳ್ಳೇಬೇಕು ಅಂತ ಅನಿಸಿದಾಗ ಆಪದ್ಧರ್ಮವಾಗಿ ನಾಯಿನೂ ತಿಂದುಬಿಡಬಹುದು. ಆದ್ದರಿಂದ ನೀವು ಯಾವ ಆಧಾರದಲ್ಲಿ ಇದನ್ನು ಹೇಳ್ತಿದ್ದೀರಾ?
ಬ್ರಾಹ್ಮಣವಾದ ಅಂತ ನಮ್ಮ ಸ್ನೇಹಿತರುಗಳು ಕೆಲವರು ಬಳಸಿದ್ರು. ನನಗೆ ಅನ್ಸೋದು ಬ್ರಾಹ್ಮಣವಾದದ ಬಗ್ಗೆ ಅವ್ರು ಹೇಳ್ತಿರೋ ಮಾತುಗಳು ಕೂಡ ಬಹಳ ಸುಳ್ಳಾದದ್ದು, ಮೇಲ್ಪದರದ್ದು. ಅವರ ಧಾರ್ಮಿಕ ಆಚರಣೆಗಳ ಪ್ರಕಾರ, ಶಾಸ್ತ್ರಾಚರಣೆಗಳ ಪ್ರಕಾರ ನಾಗಾ ಬ್ರಾಹ್ಮಣರಿಗೆ, ಕಾಶ್ಮೀರಿ ಬ್ರಾಹ್ಮಣರಿಗೆ, ಅಸ್ಸಾಂ ಬ್ರಾಹ್ಮಣರಿಗೆ, ಬಂಗಾಳಿ ಬ್ರಾಹ್ಮಣರಿಗೆ ಮಾಂಸಾಹಾರ ನಿಷಿದ್ಧ ಅಲ್ಲ. ಶಾಸ್ತ್ರಾಚಾರದ ಅನುಸಾರವಾಗಿ ಅವರು ಮಾಂಸವನ್ನು ತಿಂತಾರೆ. ಅಂದ್ರೆ ಅದಕ್ಕೋಸ್ಕರ ನೀವು ಬ್ರಾಹ್ಮಣರು ಅಲ್ಲ ಅಂತ ಯಾರೂ ಅವ್ರನ್ನ ಹೊರಗಡೆ ಹಾಕಿಲ್ಲ. ನಾಗಬ್ರಾಹ್ಮಣರ ಬಗ್ಗೆ ಇತರ ಬ್ರಾಹ್ಮಣರು ಏನು ಹುಯಿಲೆಬ್ಬಿಸಿಲ್ಲ. ಅಸ್ಸಾಮಿ ಬ್ರಾಹ್ಮಣರ ಬಗ್ಗೆ ಅವರೇನು ಹುಯಿಲೆಬ್ಬಿಸಿಲ್ಲ. ನಮ್ಮ ರಾಮಕೃಷ್ಣ ಪರಮಹಂಸರು ಎಲ್ಲರಿಗೂ ಗೊತ್ತಿರೋ ಹಾಗೆ ಬ್ರಾಹ್ಮಣರೇನೆ, ಕಾಳಿಯ ಆರಾಧಕರು, ಪೂಜಾರಿಗಳು ಕೂಡ. ಅವರಿಗೆ ಶಾರದಾ ಮಾತೆಯವರು ಮಾಂಸಾಹಾರವನ್ನು ತಂದು ಬೇಯಿಸಿಕೊಡ್ತಿದ್ರು. ಅದು ಖಾರ ಜಾಸ್ತಿ ಆಗೋದಿಲ್ಲ ರಾಮಕೃಷ್ಣರಿಗೆ, ಆದ್ದರಿಂದ ನಾನು ನೀರಲ್ಲಿ ಸ್ವಲ್ಪ ಉಪ್ಪನ್ನು ಮಾತ್ರ ಬೆರೆಸಿ ಕಡಿಮೆ ಖಾರ ಹಾಕಿ ಬೇಯಿಸ್ಕೊಡ್ತಿದ್ದೆ ಅಂತ ಅವ್ರು ಬರೆದಿದ್ರು. ಅಂದ್ರೆ ಅಂದ ಮೇಲೆ ರಾಮಕೃಷ್ಣ ಪರಮಹಂಸರು ಹಂಗಾರೆ ನಿಜವಾಗಲೂ ಕೂಡ ಒಂದು ನೀತಿಯುತವಾದ ಜೀವನವನ್ನು ನಡೆಸಿದ್ರೋ ನಡೆಸಿರ್ಲಿಲ್ವೋ? ಇಲ್ಲಿ ನಾವು ಗಮನಿಸಬೇಕಾದ್ದೇನು ಅಂತ ಹೇಳಿದರೆ, ಧರ್ಮ ಈ ಸಂಸ್ಕೃತಿಯ ಭಾಗ. ನಾವು ಬಹಳ ಸಲ ಅವರೆಲ್ಲರ ಪ್ರಕಾರವಾಗಿ ಧರ್ಮ ಒಂದನ್ನೇ ಸಂಸ್ಕೃತಿ ಅಂತ ಬಿಂಬಿಸಕ್ಕೆ ಹೋಗ್ತಿರೋದ್ರಿಂದ ಈ ರೀತಿಯಾಗಿರುವಂತಹ ಸಮಸ್ಯೆ ಆಗುತ್ತೆ. ಸಂಸ್ಕೃತಿ ಬದುಕಿನ ಕ್ರಮದಲ್ಲಿ ಹುಟ್ಟುತ್ತೆ. ಧರ್ಮ ಹೇಳಿದ್ರಿಂದ ಸಂಸ್ಕೃತಿ ಹುಟ್ಟೋದಿಲ್ಲ. ಆನಂತರ ಅದನ್ನು ಸೂತ್ರೀಕರಿಸೋದಕ್ಕೆ ಕೆಲವು ಧರ್ಮಗಳು ಅಲ್ಲಲ್ಲೇ ಹುಟ್ಟಬಹುದು. ಆಹಾರ ಯಾವಾಗಲೂ ಭೌಗೋಳಿಕವಾದ, ಹವಾಮಾನ ಆಧಾರಿತವಾಗಿರುವಂತಹ ಚರಿತ್ರೆಯ ಹಿನ್ನೆಲೆಯನ್ನು ಇಟ್ಟುಕೊಂಡು ಅವೆಲ್ಲವೂ ಕೂಡ ಬೆಳೆದಿರ್ತವೆ. ಆದ್ದರಿಂದಲೇ ನಾಗಬ್ರಾಹ್ಮಣರಿಗೆ, ಅಸ್ಸಾಮಿ ಬ್ರಾಹ್ಮಣರಿಗೆ, ಕಾಶ್ಮೀರಿ ಬ್ರಾಹ್ಮಣರಿಗೆ, ಬಂಗಾಳಿ ಬ್ರಾಹ್ಮಣರಿಗೆ ಮಾಂಸಾಹಾರವನ್ನು ಯಾಕೆ ಮಾನ್ಯ ಮಾಡಿದ್ದಾರೆ? ಅಲ್ಲೂ ಕೂಡ ಪೂರ್ತಿ ಸಸ್ಯಾಹಾರ ತಿನ್ನುವಂತಹ ಕೆಲವು ಪಂಗಡಗಳಿರಬಹುದು, ಆದರೆ ಅವ್ರಿಗೆ ಯಾಕೆ ಮಾಂಸವನ್ನು ತಿನ್ನೋದಕ್ಕೆ ಬಿಟ್ಟಿದ್ದಾರೆ? ಬ್ರಾಹ್ಮಣರು ಸಾಮಾನ್ಯವಾಗಿ ಅವರ ಸೋದರರ ವಧೆಯನ್ನು ಬಯಸೋದಿಲ್ಲ ಕಾಣುತ್ತೆ, ಇಲ್ಲದ್ರೆ ಅವರೆಲ್ಲ ಸತ್ತೋಗ್ಬಿಡ್ತಾರೆ. ಅಲ್ಲಿ ನೀವು ಕಾಶ್ಮೀರದಲ್ಲಿ ನೀವು ಸಸ್ಯಾಹಾರನ ತಿಂದ್ಕೊಂಡಿರ್ಬೇಕು, ಬೇಳೆ ಬಾತು ಅಂತ ಹೇಳಿದರೆ ಸತ್ತೋಗ್ತಾರೆ. ಅಲ್ಲಿನ ವಾತಾವರಣದಲ್ಲಿ ನೀವು ಮಾಂಸವನ್ನೇ ತಿನ್ನಬೇಕಾಗುತ್ತೆ, ತಿನ್ನಕ್ಕೆ ಬಿಟ್ಟಿದ್ದಾರೆ. ಆದ್ದರಿಂದ ಅಲ್ಲಿ ಹಲವು ಬಗೆಯ ನೀತಿಶಾಸ್ತ್ರಗಳನ್ನು ಅವ್ರು ಇಟ್ಕೊಂಡು ಹೇಳಬೇಕಾದ್ರೆ ಮಾತ್ರ ಪ್ರಚಾರದಲ್ಲಿ ಯಾವುದೋ ಒಂದು ನೀತಿಶಾಸ್ತ್ರವನ್ನು ಮಾತ್ರ ಯಾಕೆ ಪ್ರತಿಪಾದನೆ ಮಾಡ್ತಾರೆ ಅಂತ ಹೇಳಿದರೆ, ಕೆಲವು ಅಭ್ಯಾಸಗಳನ್ನು ಅವರು ಅಮಾನ್ಯಗೊಳಿಸಬೇಕು, ಅದರ ಮುಖಾಂತರವಾಗಿ ಕೀಳರಿಮೆಯನ್ನು ಹುಟ್ಟಿಸಬೇಕು. ಜಗತ್ತು ಬೆಳೀತಾ ಇರುವಂತಹ ವಿಧಾನದಲ್ಲಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಮ್ಯಾಕ್ಡೊನಾಲ್ಡೀಕರಣ, ಅದರ ವೇಗದಲ್ಲಿ ನೀವು ಬದುಕಿನ ಕ್ರಮಗಳಲ್ಲಿ ನೀವು ಜಾತಿಗಳನ್ನು ಮಾನ್ಯ ಅಮಾನ್ಯ ಮಾಡೋದಕ್ಕಾಗೋದಿಲ್ಲ. ಎಲ್ಲರಿಗೂ ಕೂಡ ಹೆಚ್ಚು ಕಡಿಮೆ ಜೀವನ ವಿಧಾನದಲ್ಲಿ ಹಲವು ಸಲಕರಣೆಗಳು ಸಿಗುತ್ತೆ, ಸಾಧನಗಳು ಸಿಗುತ್ತೆ, ಆಹಾರಾಭ್ಯಾಸಗಳು ಕೂಡ ಬಹಳ ಭಿನ್ನವಾಗಿರುತ್ತೆ. ನೀವು ಉನ್ನತ ವಲಯಕ್ಕೆ ಹೋದಂತೆಲ್ಲ ಹೋದಂತೆಲ್ಲ ಅವರೆಲ್ಲರೂ ಕೂಡ ಯಾವ್ಯಾವುದೋ ಆಹಾರ ಪದ್ಧತಿಗಳನ್ನು ಬಳಸ್ತಾರೆ. ಆದರೆ ಯಾಕೆ ಶಾಸ್ತ್ರವನ್ನಾಗಿ ಇದನ್ನು ಹೇಳಲಾಗುತ್ತಿದೆ, ಅವರ ಮುಖ್ಯವಾಗಿರುವ ಉದ್ದೇಶ ಏನು ಅಂತ ಹೇಳಿದರೆ, ಒಂದು ಮಾನಸಿಕ ನೀತಿಯನ್ನು ರೂಪಿಸುವುದು.
ಆ ಮಾನಸಿಕ ನೀತಿಯ ಪ್ರಕಾರ ಅದು ಕೀಳರಿಮೆಯನ್ನು ಹುಟ್ಟಿಸಬೇಕು. ಆದ್ದರಿಂದ ಅದರ ಮುಖಾಂತರವಾಗಿ ಅಧೀನತೆಯನ್ನು ಸಾಧಿಸಬೇಕು. ಅವರು ಬಹಳ ದೊಡ್ಡ ಉದ್ದೇಶ ಇರೋದು ನೀವು ಮಾಂಸ ತಿನ್ನೋದು ತಿಂದೇ ಇರೋದ್ರ ಬಗ್ಗೆ ಅಲ್ಲ. 2000 ವರ್ಷಗಳಿಂದ ನಮ್ಮನ್ನು ಮಾಂಸ ತಿನ್ನೋದಕ್ಕೆ ಬಿಟ್ಟಿದ್ದಾರೆ. ಯಾಕೆ ಅವರಿಗೆ ಆ ಉದ್ದೇಶ ಇದೆ? ಯಾಕೆ ಮತ್ತೆ ಮತ್ತೆ ಆ ನೀತಿಯನ್ನು ಪ್ರತಿಪಾದಿಸ್ತಾರೆ? ಅವರಿಗೆ ಅಧೀನೀಕರಣವನ್ನು ಸಾಧಿಸಬೇಕು. ನಾವು ಮಾಡ್ತಾ ಇರೋ ಕೆಲವು ತಪ್ಪುಗಳಿದೆ, ನಮಗೆ ಮಾದರಿಗಳು ಕೆಲವರು ಇದ್ದಾರೆ, ಅವರು ಶ್ರೇಷ್ಠರಾಗಿದ್ದಾರೆ ಅಂತ ನಾವು ಭಾವಿಸ್ಬೇಕು. ನಾವು ತಿನ್ನುವ ಹಂಬಲಕ್ಕೂ ಅಂದುಕೊಳ್ಳುವ ಆಶಯಕ್ಕೂ ಒಂದು ವ್ಯತ್ಯಾಸವನ್ನು ಇಟ್ಟರೆ ನಮ್ಮ ಒಳಗಡೆ ಯಾವಾಗಲೂ ಕೂಡ ಒಂದು ಇಬ್ಬಂದಿತನ ಏರ್ಪಟ್ಬಿಡುತ್ತೆ. ಆ ಇಬ್ಬಂದಿತನದ ಮುಖಾಂತರವಾಗಿ ಜನರ ಸಾಂಸ್ಕೃತಿಕ ಜೀವನವನ್ನು ಅವರು ಆಳಬೇಕು ಅನ್ನೋದು ಅವ್ರ ಉದ್ದೇಶವಾಗಿದೆ. ಆದ್ದರಿಂದ ಇದನ್ನು ನಾವು ಸ್ಪಷ್ಟವಾಗಿ ಆಲೋಚನೆ ಮಾಡಬೇಕು. ಬದುಕಿನ ಕ್ರಮದಲ್ಲಿ ಇವೆಲ್ಲವೂ ಬಂದಿದೆಯೇ ಹೊರತು ಆಹಾರ, ವಸ್ತ್ರ ಮತ್ತು ಆರಾಧನೆ ಮತ್ತು ಭಾಷೆ ಅವರು ಹೇಳುವ ರೀತಿಯಲ್ಲಿ ಯಾವುದೋ ಒಂದು ನೀತಿಯ ಪ್ರಕಾರ ಅವು ಬಂದಿಲ್ಲ. ಈಗ ಸಂಸ್ಕೃತಿ ಅನ್ನೋದು ಬದುಕನ್ನು ಆಧರಿಸಿ ಬೆಳೆಯುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಮಾತ್ರ ಹೇಳ್ತೀನಿ. ಮಾತೃದೇವತೆಗಳನ್ನು ಪೂಜೆ ಮಾಡೋರು ಇದ್ದೀವಿ, ಪಿತೃದೇವತೆಗಳನ್ನು ಪೂಜೆ ಮಾಡೋರು ಇದ್ದೀವಿ. ಧರ್ಮಶಾಸ್ತ್ರ ಹೇಳ್ತು ಅನ್ನೋ ಕಾರಣಕ್ಕೆ ಮಾತೃದೇವತೆಗಳನ್ನು ಮತ್ತು ಪಿತೃದೇವತೆಗಳನ್ನು ನಾವು ಆರಿಸ್ಕೊಳ್ಳಿಲ್ಲ. ಆರಿಸ್ಕೊಂಡಿದ್ದು ಅವರವರ ಬದುಕಿನ ಕ್ರಮದಲ್ಲಿ. ಯಾರು ಭಾರತದಲ್ಲಿ ಆದಿಮ ಕೃಷಿಕರಾಗಿದ್ದರು, ತೋಟಗಾರಿಕೆಯನ್ನು ಮಾಡ್ತಿದ್ರು, ಕೆತ್ತನೆ ಬೇಸಾಯವನ್ನು ಮಾಡ್ತಾ ಇದ್ರು, ಅವರು ಭೂಮಿಯ ಜೊತೆಗೆ ನೇರವಾದ ಸಂಬಂಧವನ್ನು ಹೊಂದಿದ್ರು. ಅವರಿಗೆ ಕಾಣಿಸ್ತಿದ್ದಿದ್ದು ಆದಿಮ ಕೃಷಿಯಲ್ಲಿ ಈ ಭೂಮಿ ತಾಯಿ ಥರ ಇದೆ, ಇದೆಲ್ಲವನ್ನ ಬೆಳೆಯುತ್ತೆ. ಯಾಕಂದ್ರೆ ಅವರ ಉತ್ಪಾದನಾ ಕ್ರಿಯೆ ಕೂಡ ಹಾಗೆ ಇರುತ್ತೆ. ಒಂದು ತಗ್ಗು ತೋಡ್ತಾರೆ, ಅದರಲ್ಲಿ ಬೀಜ ಹಾಕ್ತಾರೆ, ಅದ್ರ ಮುಖಾಂತರವಾಗಿ ಅದು ಫಸಲನ್ನು ಕೊಡುತ್ತೆ. ಆದ್ದರಿಂದ ಭೂಮಿಯನ್ನು ತಾಯಿ ಅಂತನೂ ತಾಯಿಯನ್ನು ಭೂಮಿ ಅಂತನೂ ಭಾವಿಸಿ ಮಾತೃ ಪ್ರಧಾನವಾಗಿರೋದನ್ನ ಆಚರಿಸಿದ್ರು. ಯಾರು ಆದಿಮ ಕೃಷಿಕರಲ್ವೋ, ಯಾರು ಆದಿಮ ಪಶುಪಾಲಕರು, ಅವರು ಹೋರಿಯನ್ನು ಪೂಜಿಸಿದ್ರು. ಯಾಕಂದ್ರೆ ಅವ್ರಿಗೆ ಕಾಣಿಸ್ತಾ ಇದ್ದದ್ದು 100 ಹಸುಗಳಿದ್ರು ಒಂದು ಹೋರಿ ಅವ್ರಿಗೆ ಸಂತಾನ ಪ್ರಾಪ್ತಿ ಮಾಡ್ತಾ ಇದೆ. ಒಂದು ಗಂಡು ಟಗರು, ಟಗರು ಅಂದರೆ ಅದನ್ನ ವೃಷಣ ಅನ್ನೋ ಹೆಸರಿಂದ ಕರೀತಾರೆ. ವೃಷಣ ಅಂದರೆ ಟಗರು. ವಿಷ್ಣು ಅನ್ನುವ ಹೆಸರು ಕೂಡ ವೃಷಣದಿಂದ ಬಂದಿರುವಂಥದ್ದು. ಕೃಷ್ಣ ಸ್ವತಃ ವೃಷ್ಣಿ ಬುಡಕಟ್ಟಿನ ಪ್ರತೀಕ ಅವನು. ವೃಷ್ಣಿ ವೃಷಣದಿಂದ ಬಂದಿರೋದು, ಅದು ಹೋರಿ ಅಂತ. ವೃಷಣ ಅಂತ ಹೇಳಿದ್ರೆ ಗಂಡಿನ ಜನನಾಂಗದ ಆ ಭಾಗವನ್ನು ಅವರು ಪ್ರತೀಕೀಕರಿಸಿ ಅದನ್ನು ಗೌರವಿಸಿ ಯಾರ್ಯಾರು ಹೋರಿಗಳ ಮುಖಾಂತರವಾಗಿ ತಮ್ಮ ಜೀವನವನ್ನು ಕಟ್ಕೊಂಡ್ರು ಆದಿಮ ಪಶುಪಾಲಕರು, ಅವರು ಗಂಡು ದೇವತೆಗಳನ್ನು ಪೂಜಿಸಿದರು. ಗಂಡು ದೇವತೆಗಳು ಹೆಣ್ಣು ದೇವತೆಗಳು ಶಾಸ್ತ್ರಾಚಾರ ಹೇಳಿದ ಮೇಲೆ ಬಂದಿದ್ದಲ್ಲ. ಕಡೆಗೊಂದು ಹೊಸ ಶಾಸ್ತ್ರವನ್ನು ತಂದು ಆ ನಂತರ ಈ ಎಲ್ಲ ದೇವತೆಗಳನ್ನು ಒಳಗೊಂಡು ಹೆಣ್ಣು ಗಂಡುಗಳನ್ನು ಮಿಕ್ಸ್ ಮಾಡಿ, ಆ ಮಿಕ್ಸ್ ಮಾಡಬೇಕಾದ್ರೆ ಒಂದು ನಿಯಮವನ್ನು ರೂಪಿಸಿದ್ರಲ್ಲ, ಅಲ್ಲಿ ನಮಗೆ ತಕರಾರು ಮತ್ತು ಪ್ರಾಬ್ಲಮ್ಮು ಬಂದಿರೋದು. ಹೆಣ್ಣು ದೇವತೆಗಳನ್ನೇನು ಅವ್ರು ನಿರಾಕರಿಸಿಲ್ಲ, ಆದರೆ ಅವ್ರನ್ನ ಹೆಂಡತಿಯರನ್ನಾಗಿ ಮಾಡಿದ್ದಾರೆ.
ಗಂಡು ದೇವತೆಗಳ ಹೆಂಡತಿಯರನ್ನಾಗಿ ಮಾಡಿ ಅವರಿಗಿದ್ದಂತಹ ಸ್ವತಂತ್ರ ಸ್ಥಾನಮಾನವನ್ನು ತೆಗೆದು ಅವರನ್ನು ಅಧೀನ ದೇವತೆಗಳನ್ನಾಗಿ ಮಾಡಿದರೆ ಅದು ರಾಮಾಯಣದ ಕಾಲದಿಂದಲೂ ನಡೆದಿರುವಂತಹದ್ದೇ. ರೋಮಿಳಾ ತಾಪರ್ ಹೇಳೋ ಪ್ರಕಾರ ರಾಮನಿಗಿಂತ ಪುರಾತನವಾದ ದೇವಿ ಸೀತೆ, ಭೂಮಿಗೆ ಸಂಬಂಧಪಟ್ಟಂತಹವಳು, ನೇಗಿಲ ಗೆರೆಗೆ ಸಂಬಂಧಪಟ್ಟವಳು. ಸ್ವತಃ ಬುದ್ಧ ಹುಟ್ಟಿದ ಲುಂಬಿನಿವನ ಈ ಸೀತೆಯ ಆರಾಧನಾ ಕ್ಷೇತ್ರ. ಅವರು ಉಳುಮೆ ಮಾಡುವ ಕ್ಷೇತ್ರವನ್ನು ಪೂಜೆ ಮಾಡ್ತಿದ್ದಂತಹ ಜನ ಅವರು ಪೂಜೆ ಮಾಡ್ತಾ ಇದ್ರು. ರಾಮನನ್ನು ತಂದ ಮೇಲೆ ರಾಮನಿಗೆ ಅವನನ್ನು ಹೆಂಡತಿಯನ್ನಾಗಿ ಮಾಡಿ ಅವಳನ್ನು ಕ್ರಮೇಣವಾಗಿ ಹಿಂಸರಿಯುವಂತೆ ಮಾಡಲಾಯಿತು. ಕಡೆಗೆ ಅದನ್ನು ಆಮೇಲೆ ಅವಳನ್ನು ಪರೀಕ್ಷೆಗಳಿಗೆ ಒಡ್ಡಿ ರಾಮನನ್ನು ಶ್ರೇಷ್ಠ ದೇವತೆಯನ್ನಾಗಿ ಮಾಡಿ ಕಡೆಗೆ ಇವಳನ್ನು ಭೂಗರ್ಭಕ್ಕೆ ಕಳಿಸ್ಬಿಟ್ರು. ಯಾಕೆ ಅಂತ ಹೇಳಿದರೆ ಈ ನೀತಿಶಾಸ್ತ್ರ ಏನು ಹೇಳ್ತಾ ಇದೆ, ಅಧೀನತೆಯ ಪ್ರಶ್ನೆ ಬಂದಾಗ ಗಂಡಾಳ್ವಿಕೆ ಅನ್ನೋದು ಪ್ರತಿಪಾದನೆ ಮಾಡ್ತಾ ಇದೆ, ರಾಜರ ಆಳ್ವಿಕೆಯನ್ನು ಅದು ಪ್ರತಿಪಾದನೆ ಮಾಡ್ತಾ ಇದೆ. ಆದ್ದರಿಂದ ನಮ್ಮನ್ನು ಒಳಗೊಳ್ಳುವ ಪ್ರಕ್ರಿಯೆಯಲ್ಲಿ ಅಧೀನಗೊಳಿಸಿಕೊಳ್ಳುವ ಪ್ರಕ್ರಿಯೆಗೋಸ್ಕರವಾಗಿ ಈ ನೀತಿಶಾಸ್ತ್ರಗಳನ್ನು, ಏಕರೂಪೀಕರಣವನ್ನು ಹೇಳಲಾಗುತ್ತಿದೆ. ನೋಡಿ, ನಮಗೆಲ್ಲರಿಗೂ ಗೊತ್ತಿದೆ, ನಾವೆಲ್ಲರೂ ಕನ್ನಡ ಮಾತಾಡ್ತೀವಿ. ಈಗಲೂ ಕೂಡ ಕೆಲವು ಬಗೆಯ ಗ್ರಾಮೀಣ ಕನ್ನಡ ಮಾತನಾಡುವ ಮೇಷ್ಟ್ರುಗಳಿಗೆ, ಗ್ರಾಮೀಣ ಬಗೆಯ ಉಚ್ಚಾರಣೆಯನ್ನು ಮಾಡುವಂತಹ ಜನಗಳಿಗೆ ವಿಪರೀತವಾದ ಕೀಳರಿಮೆ ಇರುತ್ತೆ. ವೇದಿಕೆಗಳಲ್ಲಿ ಅವ್ರನ್ನ ಮಾತಾಡೋದು ಕರೆದಾಗ ಅವ್ರಿಗೆ ವಿಷಯ ಜ್ಞಾನ ಬೇರೆ, ನಾನು ಮಾತನಾಡ್ತಿರುವ ಕನ್ನಡ ಶಿಷ್ಟವಾಗಿದೆಯೋ ಇಲ್ವೋ, ಎಲ್ಲಾದ್ರೂ ವಿದ್ವಾಂಸರು ತಪ್ಪು ತಿಳ್ಕೊಂಡರು, ನನ್ನ ದಡ್ಡ ಅನ್ಕೊಂಡರು ಅನ್ನೋ ರೀತಿಯಲ್ಲಿ ಭಾಳ ಹಿಂಜರಿತಾರೆ. ಅವರಿಗೆ ಬೇಕಾಗಿರುವಂಥದ್ದು ಆ ಹಿಂಸರಿವಿಕೆಯ ಪ್ರಕ್ರಿಯೆ. ನಮ್ಮ ಆತ್ಮಾಭಿಮಾನ ಯಾವಾಗ ಎರಡನೆಯ ದರ್ಜೆಗೆ ನಾವು ಒಪ್ಕೊಳ್ತೀವೋ ಆಗ ಅವರು ಅದರ ಮೇಲೆ ಅವರ ಆಳ್ವಿಕೆಯನ್ನು ಸಾಧಿಸೋದಕ್ಕೆ ಅವರಿಗೆ ಸಾಧ್ಯ ಆಗುತ್ತೆ. ಆದ್ದರಿಂದ ಇವೆಲ್ಲವನ್ನು ಕೂಡ ನಾವು ಬಹುತ್ವದ ಪ್ರತಿಪಾದನೆ ಎನ್ನುವಂಥದ್ದು ಸತ್ಯದ ಪ್ರತಿಪಾದನೆ ಮತ್ತು ನೈಸರ್ಗಿಕವಾದ ಪ್ರತಿಪಾದನೆ ಅನ್ನೋದನ್ನು ನಾವು ಭಾವಿಸ್ಬೇಕು. ಅದರ ವಿರುದ್ಧ ಯಾರು ಮಾತನಾಡಿದ್ರೂ ಅದು ಅನೈಸರ್ಗಿಕವಾದದ್ದು. ನೀವು ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ ವಸ್ತ್ರ ಸಂಹಿತೆ ಬಗ್ಗೆ ನಮ್ಮ ಸಿರಿಗೌರಿ ಮಾತಾಡಿದರು. ರಾಜಸ್ಥಾನದಲ್ಲಿ ಹೆಣ್ಮಕ್ಳಿಗೆ ಅವರ ತಲೆಯ ಮೇಲಿನ ವಸ್ತ್ರ ಹಣೆಯಿಂದ ಕೆಳ ಹಿಂದಕ್ಕೆ ಜಾರಬಾರದು, ಮುಖದ ಮೇಲಿರೋದಲ್ಲ, ಈ ಹಣೆಯಿಂದ ಹಿಂದಕ್ಕೆ ಜಾರಿದರೆ ಅವಳು ಜಾರಿಣಿ ಅಂತ, ಹಿಂದಕ್ಕೆ ಜಾರಬಾರ್ದು. ಮತ್ತು ಪಾದಗಳು ಕಾಣಿಸ್ಬಾರ್ದು. ಬೇರೆ ಯಾವ ಅವಯವ ಕಂಡ್ರೂ ಪರವಾಗಿಲ್ಲ ಅವರಿಗೆ, ಪಾದಗಳು ಮತ್ತು ಈ ಹಣೆಯ ಮೇಲಿನ ಕೂದಲು ಕಾಣಬಾರ್ದು. ಅದು ಏನಕ್ಕೆ ಬಂದಿರಬಹುದು? ಯಾವ ಧರ್ಮಶಾಸ್ತ್ರದ ಪ್ರಕಾರ ಬಂದಿದೆ? ನಾವು ಆಲೋಚನೆ ಮಾಡಿದ ಧರ್ಮಶಾಸ್ತ್ರದ ಪ್ರಕಾರ ಬಂದಿರೋಕ್ಕೆ ಸಾಧ್ಯ ಇಲ್ಲ. ಇದು ಯಾಕಂತ ಹೇಳಿದ್ರೆ ರಾಜಸ್ಥಾನದ ಹೆಣ್ಮಕ್ಳು ಎದೆ ಮೇಲೆ ಸಂಪೂರ್ಣವಾಗಿ ವಸ್ತ್ರ ಧರಿಸೋದಿಲ್ಲ, ಎದೆ ಅನಾಚ್ಛಾದಿತವಾಗಿರುತ್ತೆ. ನೀವು ಅವರ ವಸ್ತ್ರವಿನ್ಯಾಸವನ್ನು ನೋಡ್ರಿ, ಪೂರ್ತಿ ಅದನ್ನೇನು ಮುಚ್ಚಿರೋದಿಲ್ಲ ಅವರು. ಆದರೆ ಪಾದಗಳು ಮತ್ತು ಹಣೆಯನ್ನು ಮಾತ್ರ ಅವ್ರು ಮುಚ್ಚಿರಲೇಬೇಕು.
ಅದನ್ನು ಸರಿಸಿದ್ರೆ ನೀವು ಸಂಪ್ರದಾಯವನ್ನು ಮೀರಿದಂತೆ, ಹೆಣ್ಣು ಉಲ್ಲಂಘನೆ ಮಾಡ್ತಾ ಇದ್ದಾಳೆ ಅಂತ ಹೇಳಿ. ಅದು ಬಹುಶಃ ಅಲ್ಲಿನ ಯಾವುದೋ ಹವಾಮಾನದ ಕಾರಣಕ್ಕೋ ಅಲ್ಲಿ ಮರಳುಗಾಳಿ ಬೀಸುತ್ತೆ ಅನ್ನುವ ಕಾರಣಕ್ಕೋ ಇತ್ಯಾದಿಗಳಿಗೆ ಏನೋ ಬಂದಿರಬೇಕು. ಅದರಿಂದ ಮುಖಕ್ಕೆ ಹಾನಿ ಆಗಬಾರ್ದು. ಬುರ್ಕಾ ಬಂದಿರೋ ರೀತಿಯಲ್ಲೇ ಅದು ಅರಬ್ಬಿ ಸಮಾಜದಲ್ಲಿ ಬಂದಾಗ ಆ ಬುರ್ಕಾಗಳು, ಏನು ಶೇಟು ಅವರು ಶೇಕುಗಳೆಲ್ಲ ಹಾಕೊಳ್ಳೋದೆಲ್ಲವೂ ಕೂಡ ಬಿಸಿ ಮರಳು ಬೀಸಿ ಬಂದರೆ ಬಾಣಗಳ ಥರ ಅವ್ರ ಕಿವಿಗೆ ಮೂಗಿಗೆ ಹೋಗದಿರಲಿ ಅಂತ ಮುಚ್ಕೊಳಕ್ಕಿದ್ದಂಥದ್ದು ಏನೋ ಒಂದು. ಅದನ್ನು ಆಮೇಲೆ ಧರ್ಮಶಾಸ್ತ್ರ ಯಾವುದೋ ಒಂದು ನೀತಿ ಅಂತ ಮಾಡಿದೆ. ನೀವು ಮಲೆನಾಡಿನ ಕಡೆ ಹೋಗಿ ಪಾದ ಮುಚ್ಚುವ ರೀತಿಯಲ್ಲಿ ಸೀರೆ ಉಡ್ರಿ ಅಂತ ಹೇಳಿದರೆ ನಿಮ್ಮ ಧರ್ಮಶಾಸ್ತ್ರ ಹೇಳಿದ್ರು ಕೂಡ ಅವ್ರು ಕೇಳಿಸ್ಕೊಳ್ಳೋದು. ಕಾರಣ ಬಹಳ ಸ್ಪಷ್ಟವಾಗಿದೆ, ನಿಸರ್ಗ ಅದನ್ನು ಒಪ್ಪೋದಿಲ್ಲ. ಅಲ್ಲಿ ಅಷ್ಟು ಕೆಸರಿರುತ್ತೆ, ಗಿಡಗಂಟಿಗಳಿರುತ್ತೆ. ನೀವು ಪಾದ ಮುಚ್ಚೋವರೆಗೂ ಸೀರೆ ಉಟ್ಕೊಂಡು ಓಡಾಡಿದರೆ ನಿಮ್ಮ ಚಲನವಲನಗಳೇ ರಿಸ್ಟ್ರಿಕ್ಷನ್ ಒಳಗಾಗಿ ಹೋಗುತ್ತೆ. ಆದ್ದರಿಂದ ಪಾದ ಕಾಣುವ ರೀತಿ ಹೆಚ್ಚು ಕಡಿಮೆ ಮೊಣಕಾಲಿಂದ ಸ್ವಲ್ಪ ಕೆಳಗೆ ಮಾತ್ರ ವಸ್ತ್ರಗಳನ್ನು ಧರಿಸ್ತಾರೆ. ನೀವು ಕೇರಳದವ್ರಿಗೆ ಹೋಗಿ ನೀವು ಪೂರ್ತಿ ಎದೆ ಮುಚ್ಚುವಂಥ ವಸ್ತ್ರಗಳನ್ನು ಧರಿಸ್ಕೊಳ್ರಿ ಅಂತ ಹೇಳಿದ್ರೆ ಅದು ಕೂಡ ಅವ್ರಿಗೆ ಕಷ್ಟವೇ. ಸೆಕೆ, ವಿಪರೀತ ಸೆಕೆ ಇರೋದ್ರಿಂದ ಅವರ ಎದೆಯನ್ನು ಕೂಡ ಅವ್ರು ಹಾಗೆ ಖಾಲಿ ಬಿಟ್ಟಿರ್ತಾರೆ. ಕೆಲವು ಸಲ ಮಾತ್ರ ಮೇಲುದವನ್ನು ಧರಿಸ್ತಾರೆ. ಅದು ಗೌರವದ ಸಂಕೇತ ಅಂತ ಆಮೇಲೆ ಕಲಿಸಿರೋದು. ಅದು ನೀನು ಗೌರವಕ್ಕೋಸ್ಕರವಾಗಿ ಅದನ್ನು ಹಾಕಿಕೊಳ್ಳಬೇಕು. ಯಾವಾಗಲೂ ಹಾಕಿರೋದಿಲ್ಲ. ಹೊರಗಡೆಯ ಗಂಡಸರು ಬಂದಾಗ ಮಾತ್ರ ಮನೆಯ ಹೆಂಗಸರು ಒಂದು ಶಲ್ಯದ ಥರ ಹಾಕೊಳ್ತಾರೆ. ಅದರಿಂದ ಇದು ನಾವು ಗಮನಿಸಬೇಕಾಗಿರೋದು, ಪ್ರಕೃತಿಗೆ ಅನುಸಾರವಾಗಿ ಬದುಕಿನ ಕ್ರಮದಲ್ಲಿ ಆಹಾರಾಭ್ಯಾಸಗಳು ಬಂದಿದೆ, ಭಾಷಾಭ್ಯಾಸಗಳು ಬಂದಿದೆ, ಆಚರಣೆಗಳು ಬಂದಿದೆ, ಸಂಪ್ರದಾಯಗಳು ಬಂದಿದೆ ಹೊರತು ಇದನ್ನು ಮೊದಲು ಯಾರೋ ಬರೆದು ಆಮೇಲೆ ನಾವು ಅದನ್ನು ಅನುಸರಿಸಿಲ್ಲ. ಈಗ ಹಿಂಸೆ ಆಗ್ತಾ ಇರೋದು ಯಾಕೆ? ನೈಸರ್ಗಿಕವಾಗಿ ನಾವು ಬೆಳೆದು ಬಂದ ವಿಧಾನಗಳು ಬೇರೆ ಇದೆ, ಆಚರಣೆ ಮಾಡಿರುವಂಥ ವಿಧಾನಗಳು ಬೇರೆ ಇದೆ, ಧರಿಸಿರೋ ವಸ್ತ್ರಗಳು ಬೇರೆ ಇದೆ, ತಿಂದಿರೋ ಆಹಾರಗಳು ಬೇರೆ, ಎಲ್ಲವೂ ಲಭ್ಯತೆಯ ಮೇಲೆ ಬಂದಿದೆ. ಅದು ಅನುಕೂಲತೆಗಳ ಮೇಲೆ ನಾವು ಮಾಡಿದ್ದೀವಿ ಅದನ್ನು. ಈಗ ಅದನ್ನು ಒಂದು ನೀತಿಶಾಸ್ತ್ರದ ಮುಖಾಂತರವಾಗಿ ನಾವು ಅದನ್ನು ಆಳ್ವಿಕೆ ಮಾಡ್ತೀವಿ ಅಂತ ಹೇಳಿದರೆ, ಅದನ್ನು ರೂಪಿಸ್ತೀವಿ ಅಂತ ಹೇಳಿದರೆ, ನಿಸರ್ಗವನ್ನು ನಾವು ಟ್ರಿಮ್ ಮಾಡೋಕ್ಕೆ ಟ್ರೈ ಮಾಡಿದೆವು. ಅದರಿಂದ ನಾವು ಮಾಡುವ ವಾದ ಅಥವಾ ಬಂಡಾಯ, ಬಹುತ್ವದ ಪರವಾಗಿ ನಾವು ಮಾತನಾಡ್ತಿರುವಂತಹ ಮಾತುಗಳು ಯಾವುದನ್ನೂ ವಿರೋಧಿಸೋದಲ್ಲ. ನಮ್ಮ ನಿಸರ್ಗದ ಸಹಜವಾದ ಸ್ಥಿತಿಯನ್ನು, ಅದು ಬೆಳೆದು ಬಂದ ಸಂಸ್ಕೃತಿಯನ್ನು ಮಾತ್ರವೇ ಒಪ್ತಾ ಇರುವಂಥದ್ದು. ಭಾರತದಲ್ಲಿ ಯಾವತ್ತೂ ಒಂದು ಸಂಸ್ಕೃತಿ ಇರಲಿಲ್ಲ, ಇರೋದಕ್ಕೆ ಸಾಧ್ಯವೂ ಇಲ್ಲ, ನಾಳೆನೂ ಇರೋದಿಲ್ಲ. ಒಂದು ನೀತಿಶಾಸ್ತ್ರ ನೀವು ಇಟ್ಕೊಳ್ಬೋದು ಅಷ್ಟೇ, ಅದನ್ನು ಹೇಳ್ತಾ ಇರಬಹುದು. ಟಿಂಗರ್ ಬುಡ್ಡಣ್ಣನ ಥರ ಅದನ್ನೇನೋ ಹೇಳ್ತಾ ಇರ್ತೀರ, ಯಾರೂ ಕೇಳಿಸ್ಕೊಳ್ತಾ ಇರೋದಿಲ್ಲ. ಮುಸ್ಲಿಮರ ವಿರುದ್ಧ ಇಷ್ಟೊಂದು ಹೇಳಿದ್ರು ಕೂಡ ಮುರಳಿ ಮನೋಹರ್ ಜೋಶಿ ಅವರ ಮನೆಯಲ್ಲೇ ಮುಸ್ಲಿಮರನ್ನು ಮದುವೆ ಆದವರು ಇದ್ದಾರೆ. ಇಷ್ಟೊಂದು ಮುಸ್ಲಿಂ ವಿರೋಧಿ ರಾಜಕಾರಣವನ್ನು ಮಾಡಿದರೆ ಅದ್ವಾನಿಯವರ ಮನೆಯಲ್ಲಿ ಸ್ವತಃ ಮುಸ್ಲಿಮರನ್ನು ಮದುವೆ ಆದವರು ಇದ್ದಾರೆ. ಏನು ಹೇಳ್ಬೇಕು ಹಂಗಾರೆ? ಅವ್ರು ಮಾಡ್ಬೇಕಾದ್ರೆ ಅವ್ರಿಗೊಂದು ಆಚರಣೆ ಬೇರೆ ಇರುತ್ತೆ, ಹೇಳ್ಬೇಕಾದ್ರೆ ಮಾತ್ರ ಒಂದು ಶಾಸ್ತ್ರವನ್ನು ಸಿದ್ಧಾಂತವನ್ನು ಹೇಳ್ತಾ ಇರ್ತಾರಲ್ಲ. ಇದನ್ನು ನಾವು ಅರ್ಥೈಸ್ಬೇಕಾಗಿರುವಂಥದ್ದು, ಜನಗೆ ತಿಳಿಸಬೇಕಾಗಿರುವಂಥದ್ದು. ಇದು ಸುಳ್ಳು ಪ್ರತಿಪಾದನೆ.
ನಮ್ಮನ್ನು ಅಧೀನಗೊಳಿಸೋದಕ್ಕೋಸ್ಕರವಾಗಿ ಅವರು ಮಾಡ್ತಾ ಇರುವಂತಹ ಪ್ರತಿಪಾದನೆ. ಆದ್ದರಿಂದ ಅವರು ಯಾವ ರೀತಿಯಲ್ಲಿ ಹೇಳಿದರೂ ಕೂಡ ನಾವು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಜೀವನ ಕ್ರಮಗಳೇ ಬೇರೆ ಬೇರೆ ಇದೆ. ಕೋಸಾಂಬಿ ಅವರು 1965ರಲ್ಲಿ ಹೇಳಿದರು, ಭಾರತೀಯ ಸಮಾಜ ಅನ್ನೋದು ಮನುಷ್ಯ ಕುಲ ವಿಕಾಸದ ಒಂದು ದೊಡ್ಡ ಮ್ಯೂಸಿಯಂ ಥರ ಇದೆ ಅಂತ. ಈಗಲೂ ವಸ್ತ್ರಗಳನ್ನೇ ಧರಿಸದಿರುವಂತಹ ಜಾರ್ವಾ ಬುಡಕಟ್ಟಿನವರಿಂದ ಹಿಡಿದು ಅತ್ಯಾಧುನಿಕವಾಗಿ ಅತ್ಯಂತ ಉನ್ನತವಾಗಿರುವ ತಂತ್ರಜ್ಞಾನ ಬಳಸುವಂತಹ ಸಮಾಜಗಳು ಏಕಕಾಲದಲ್ಲಿ ಅಸ್ತಿತ್ವದಲ್ಲಿವೆ. ಹೊಸ ಶಿಲಾಯುಗವು, ಹಳೆ ಶಿಲಾಯುಗವು, ತಾಮ್ರಯುಗವು, ಕಂಚಿನ ಯುಗವು, ನೀವು ದೇಶದ ಬೇರೆ ಬೇರೆ ಭಾಗಕ್ಕೆ ಹೋದ್ರೆ ಎಲ್ಲವೂ ಹಾಗೆ ರೂಪದಲ್ಲಿ ಇದ್ದಾವೆ. ಇವರನ್ನು ನೀವು ಒಂದು ಸಂಸ್ಕೃತಿ, ಒಂದು ಪದ್ಧತಿ ಅಂತ ಮಾಡೋದಕ್ಕೆ ಹೋಗೋದು ಅಮಾನವೀಯವಾದದ್ದು, ಅನೈಸರ್ಗಿಕವಾದದ್ದು. ಮತ್ತು ಇದನ್ನು ಒಂದು ಪದ್ಧತಿ ಮಾಡೋದಕ್ಕೆ ನೀವು ಯಾರು? ನಿಮಗೆ ಅಧಿಕಾರವನ್ನು ಕೊಟ್ಟವ್ರು ಯಾರು? ಎಲ್ಲರೂ ನಿಮ್ಮಷ್ಟೇ ಪ್ರಾಚೀನರು ಅಥವಾ ನಿಮಗಿಂತ ಪ್ರಾಚೀನರು. ನಿಮಗಿಂತ ಪ್ರಾಚೀನರಲ್ದಿದ್ರು ಕೂಡ ನಿಮ್ಮಷ್ಟೇ ಪ್ರಾಚೀನರು. ಅವರ ಅಭ್ಯಾಸಗಳು ಕೂಡ ನಿಮ್ಮಷ್ಟೇ ಪ್ರಾಚೀನ, ನಿಮಗಿಂತ ಪ್ರಾಚೀನ ಅಲ್ಲದಿದ್ದರು. ಈಗ ಇದನ್ನು ಎಲ್ಲದನ್ನು ಟ್ರಿಮ್ ಮಾಡೋದಕ್ಕೆ ನಿಮಗೆ ಇರುವ ಅಧಿಕಾರ ಯಾವುದು? ನಿಮಗಿರುವ ನೈತಿಕತೆ ಏನು? ಇದನ್ನು ನಾವು ಕೇಳ್ತಾ ಇರೋದು. ಅದರಿಂದ ರಾಜಕೀಯ ಬಲ, ಹಣಕಾಸಿನ ಬಲ, ಅಧಿಕಾರದ ಬಲ ಮತ್ತು ಒಂದು ಸುಳ್ಳು ನೀತಿಶಾಸ್ತ್ರದ ಮುಖಾಂತರವಾಗಿ ಭಾರತದ ಈ ಸ್ವರೂಪವನ್ನು, ಸ್ವಭಾವವನ್ನು ತಿರುಚೋದಕ್ಕೆ ಮಾಡ್ತಿರುವಂತಹ ಪ್ರಯತ್ನವನ್ನು ನಾವು ಗಟ್ಟಿಯಾಗಿ ಪ್ರತಿಭಟಿಸಬೇಕು. ನಾವು ಬಹಳ ಸಲ ಅನುಸರಣೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಹೊಂದ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀವಿ. ಅದನ್ನು ಬದಲಾಯಿಸಿ ನಾವು ಒಂದು ಸಲ ಪ್ರತಿಭಟನೆಗಿಳಿದ್ರೆ, ನಾನು ಇದೇ ರೀತಿ ಇರೋನು, ಇದನ್ನೇ ತಿನ್ನೋನು ಅಂತ ಹೇಳಕ್ಕೆ ಗಟ್ಟಿಯಾಗಿ ಶುರು ಮಾಡಿದರೆ ಇದು ಬಹುತ್ವದ ನಿಲುವು ಮತ್ತು ಬಹುತ್ವದ ಪ್ರತಿಪಾದನೆ. ಆದ್ದರಿಂದ ಅವರಿಗೆ ಬಹುಶಃ ಅದನ್ನು ನಿಯಂತ್ರಿಸೋದು ಕಷ್ಟ. ನಾವು ನಮ್ಮ ನಮ್ಮದೇ ಆಗಿರುವ ಕೀಳರಿಮೆಗಳ ಭಾವನೆಗಳಲ್ಲಿ ನಾವು ಮತ್ತೊಂದು ಸಲ ಮತ್ತೊಂದು ಸಲ ನಟಿಸ್ತಾ ಇರ್ತೀವಿ. ಬಹಿರಂಗವಾಗಿ ತಿನ್ನಲ್ಲ ಅಂತ ಹೇಳೋದು, ಅಂತರಂಗದಲ್ಲಿ ಮಾತ್ರ ತಿನ್ನೋದು. ಬಹಿರಂಗವಾಗಿ ಹಂಗೆ ಇರಲ್ಲ ಅಂತ ಹೇಳೋದು, ಮತ್ತು ಅಂತರಂಗದಲ್ಲಿ ಅದನ್ನ ಇನ್ನೇನೋ ಆಚರಣೆ ಮಾಡೋದು. ಅದರಿಂದ ಈ ಅಂತರಂಗ ಬಹಿರಂಗಗಳ ಭೇದವನ್ನು ಬಿಟ್ಟು ಸಂಸ್ಕೃತಿ ಅನ್ನೋದು ಏನಿದೆ, ನಿಸರ್ಗದತ್ತವಾಗಿ ಬೆಳೆದು ಬಂದಿದೆ ಭಾರತದಲ್ಲಿ, ಅದನ್ನು ಉಳಿಸುವ ದಿಕ್ಕಿಗೆ ನಮ್ಮೆಲ್ಲರ ಚಿಂತನೆಗಳು, ಪ್ರಯತ್ನಗಳು ಮುನ್ನಡಿಬೇಕು.